ಸ್ನೇಹಿತರೆ, ಸೋಮವಾರ ನಮ್ಮ ಇಂಡಿಯನ್ ಶೇರು ಮಾರ್ಕೆಟ್ ಕ್ರಾಶ್ ಆಗುತ್ತಾ? ಸುಮಾರು ಜನರಿಗೆ ಮೆಸೇಜ್ ಮಾಡ್ತಾ ಇದ್ರು, ಸರ್ ಏನಾಗ್ತಿದೆ ಮಾರ್ಕೆಟ್ನಲ್ಲಿ ಅಂತ ಹೇಳಿ. ನಾನು ಹೇಳ್ತಾ ಇದ್ದೇನೆ, ನಿನ್ನೆ ಕೂಡ ಮಾರ್ಕೆಟ್ ಕೆಳಗಡೆ ಬಂದಿತ್ತು. ಇದನ್ನ ಒಂದು ವಾರದಿಂದ ಅಲ್ಲ, ನಾಲ್ಕು ತಿಂಗಳಿಂದ ಹೇಳ್ತಾ ಇದ್ದೇನೆ. ಟ್ರಂಪ್ ಅವರ ಟಾರಿಫು ನಮ್ಮ ಇಂಡಿಯನ್ ಷೇರು ಮಾರುಕಟ್ಟೆ ಮೇಲೆ ಪರಿಣಾಮ ಬೀರುತ್ತೆ, ನಮ್ಮ ಮಾರ್ಕೆಟ್ ಕೆಳಗಡೆ ಬರುತ್ತೆ ಅಂತ ಹೇಳಿ. ಸೊ ನೀವು ನೋಡ್ತಾ ಇರ್ಬೋದು, ಕಳೆದ ನಾಲ್ಕು ತಿಂಗಳಿಂದ ಕೆಳಗಡೆ ಬರ್ತಾ ಇದೆ. ಈಗಲೂ ಕೂಡ ಹೇಳ್ತಾ ಇದ್ದೇನೆ, ಮಾರ್ಕೆಟ್ ಇನ್ನೂ ಕೂಡ ಡೌನ್ ಟ್ರೆಂಡ್ ಅಲ್ಲಿ ಇದೆ. ಜೊತೆಗೆ ಸೋಮವಾರದ ಮಾರ್ಕೆಟ್ ತುಂಬಾ ನೆಗೆಟಿವ್ ಟ್ರೆಂಡ್ ಅಲ್ಲಿ ಓಪನ್ ಆಗುವ ಸಾಧ್ಯತೆ ಇದೆ. ಹೇಗೆ ಇಲ್ಲ ಅಂತಂದ್ರೆ minimum one point five percent ಗಿಂತ ಕೆಳಗಡೆ ಬೀಳ್ತಕ್ಕಂಥ ಸಾಧ್ಯತೆ ಇದೆ ನಿಫ್ಟಿ ಫಿಫ್ಟಿ. ಸೊ ಏನಕ್ಕೆ ಅಂತಂದ್ರೆ ಆಲ್ರೆಡಿ ಎಸ್ ಜಿ ಎಕ್ಸ್ Nifty ಕೂಡ ಬಿದ್ದಿದೆ, ಹಾಗೇನೆ ಎಂಟೈರ್ ಗ್ಲೋಬಲ್ ಮಾರ್ಕೆಟ್ ಕ್ರಾಶ್ ಆಗಿದೆ ಅಂತ ಹೇಳ್ಬೋದು. ಅಮೆರಿಕದ Nasdaq, S T S and P five hundred ಪ್ರತಿಯೊಂದು ಇಂಡೆಕ್ಸ್ ಕೂಡ ಮೂರರಿಂದ ನಾಲ್ಕು ಪರ್ಸೆಂಟ್ ಕ್ರಾಶ್ ಆಗಿರ್ತಕ್ಕಂಥದ್ದು. ಸೊ ನೀವೇನಾದ್ರೂ investment ಮಾಡಬೇಕು ಅಂತಂದ್ರೆ ಇದು investment ಮಾಡಲಿಕ್ಕೆ ಸರಿಯಾದ ಸಮಯ ಅಲ್ಲ, ಮತ್ತೆ ನಾನು ವಾರ್ನ್ ಮಾಡ್ತಾ ಇದ್ದೇನೆ. ಹಾಗೇನೆ ಗೋಲ್ಡ್ ರೇಟ್ ಕೂಡ ಕೆಳಗಡೆ ಬೀಳ್ತಕ್ಕಂಥ ಸಾಧ್ಯತೆ ಇದೆ because of bit coin ಅಂತ ಹೇಳ್ಬೋದು. ಇದರ ಒಂದು ವಿಡಿಯೋವನ್ನು ಕೂಡ ನಾನು ಎರಡು ತಿಂಗಳ ಹಿಂದೆನೆ ನಿಮಗೆ ಪಬ್ಲಿಷ್ ಮಾಡಿದ್ದೇನೆ. ಸೊ ಇದೇ ರೀತಿ ನಿಮ್ಗೆ ಏನಾದರೂ ಶೇರ್ ಮಾರ್ಕೆಟ್ ಬಗ್ಗೆ, ಬಿಟ್ ಕಾಯಿನ್ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿ ಬೇಕು, ಕ್ವಿಕ್ ಅಪ್ಡೇಟ್ ಬೇಕು ಅಂತಂದ್ರೆ ನಮ್ಮ ಚಾನಲ್ ಫಾಲೋ ಮಾಡಿ. ಶೇರ್ ಮಾರ್ಕೆಟ್ ಬಗ್ಗೆ, ಕ್ರಿಪ್ಟೋ ಮಾರ್ಕೆಟ್ ಬಗ್ಗೆ, ಫೋರೆಕ್ಸ್ ಮಾರ್ಕೆಟ್ ಬಗ್ಗೆ ಕಲಿಬೇಕು ಅಂತಂದ್ರೆ ಇಲ್ಲಿ ಮೇಲೆ ಕಾಣ್ತಿರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ. ನನ್ನ ಕೋರ್ಸ್ನ ಇನ್ಫಾರ್ಮೇಶನ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಧನ್ಯವಾದ.